ಹಾಯ್ ಫ್ರೆಂಡ್ಸ್, ನಿಮ್ಮ ಮನ್ಯಾಗ ರೀ ಇವು ಎರಡು ವಸ್ತು ಇದ್ರೆ ನೀವು ಮನೆಯಲ್ಲೇ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತಾ ಇದ್ದೀನಿ. ನಾನು ನೈಟನ್ನು ಅಕ್ಕಿನ ಸ್ವಲ್ಪ ನೆನೆಸಿ ರುಬ್ಬಿ ಇಟ್ಟಿದ್ದೆ ಫ್ರೆಂಡ್ಸ್. ಅದನ್ನು ನಿಮಗೆ ಮಾಡಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಫೇಸ್ ಪ್ಯಾಕನ್ನು ಯಾವ ಥರ ನಾವು ಮಾಡ್ಕೋಬೇಕಂತ ಹೇಳಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಲಾಸ್ಟ್ವರೆಗೂ ವಿಡಿಯೋನ ನೋಡಿ ಫ್ರೆಂಡ್ಸ್. ನೋಡಿ, ನಾನು ನೈಟನ್ನು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ ರೀ. ಅದನ್ನು ಇವಾಗ ನಾನು ಬೇಯಿಸ್ಕೋಬೇಕು ಅನ್ನಕೊಂಡಿದ್ದನ್ನು ಬೇಯಿಸ್ಕೊಳಕತ್ತಿದ್ದೇನೆ ರೀ. ಅದನ್ನು ಯಾವ ಥರ ನಾನು ಬೇಯಿಸ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಅದರಲ್ಲಿ ಏನು ನಾನು ಇವಾಗ ಹಾಕಿಲ್ಲ ಫ್ರೆಂಡ್ಸ್. ನೈಟನ್ನು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ ರೀ. ನಮ್ಮ ಫೇಸಿಗೆ ತುಂಬ ಒಳ್ಳೇದ್ರಿ ಇದು ಫೇಸ್ ಪ್ಯಾಕ್. ನೋಡಿ ಫ್ರೆಂಡ್ಸ್, ನೈಟ್ ನಾನು ನಾಲ್ಕು ಬಾದಾಮನ್ನು ನೆನೆಸಿಟ್ಕೊಂಡಿದ್ದೆ. ಇವಾಗ ಅನ್ನ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್. ನಮ್ಮ ಫೇಸಿಗೆ ಇದು ಫೇಶಿಯಲ್ ಥರ ಫೇಸ್ ಪ್ಯಾಕ್ ಆಗುತ್ತೆ ಫ್ರೆಂಡ್ಸ್. ನಿಮ್ಮ ಮುಖ ಸ್ಮೂತ್ ಆಗುತ್ತೆ, ಶೈನಿಂಗ್ ಬರುತ್ತೆ, ಡಾರ್ಕ್ ಸರ್ಕಲ್ ಹೋಗ್ಲಾಡಿಸುತ್ತೆ. ಇದನ್ನು ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ಟೀಲಿನ ಪಾತ್ರೆ ಒಳಗೆ ಇಟ್ಕೋಬ್ಯಾಡ್ರಿ. ನಾನು ಇಟ್ಟು ಇಟ್ಕೊಂಡಿನ್ರಲ್ಲ ಅಂಥ ಪಾತ್ರೆ ಒಳಗೆ ಬೇಯಿಸ್ಕೊಂಡ್ರೆ ಚಂದಂಗೆ ಬೇಯ್ದು ಬಂತ ಬರ್ತೈತೆ ರೀ. ತಳ ಹತ್ತು ಹತ್ತಂಗಿಲ್ಲ ರೀ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದನ್ನು ನಾವು ಫೇಸ್ ಪ್ಯಾಕಿಗೆ ರೆಡಿ ಮಾಡ್ಕೊಳಕ್ಕೆ ಸ್ವಲ್ಪ ಮಿಕ್ಸರಿಗೆ ಹಾಕೊಂಡು ನುಣ್ಣಾಗಿ ರುಬ್ಕೋಬೇಕು. ಬಾದಾಮನ್ನು ನಾಲ್ಕು ಬಾದಾಮನ್ನ ನಾನು ಇದರೊಳಗೆ ಹಾಕ್ತಾಯಿದ್ದೇನೆ ಫ್ರೆಂಡ್ಸ್. ನೋಡಿ, ಈ ಥರ ನುಣ್ಣಾಗಿ ರುಬ್ಕೋಬೇಕು ಫ್ರೆಂಡ್ಸ್. ನೋಡಿ, ಫೇಸ್ ಪ್ಯಾಕ್ ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ನೀವು ಪಾರ್ಲರಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ವಾರದಲ್ಲಿ ಎರಡು ಸಾರಿಗೆ ಇದನ್ನು ನೀವು ಯೂಸ್ ಮಾಡಿದರೆ ಸಾಕು ಫ್ರೆಂಡ್ಸ್. ನೀವು ಮಾಡಿನೂ ಇಟ್ಕೋಬೋದು, ಫ್ರಿಜ್ ಇದ್ದವ್ರು ಇಟ್ಕೋಬೋದು ರೀ. ಹಂಗೆ ಕುಲ್ಲ ಇಟ್ಟರೆ ಕೆಡುತ್ತೆ ರೀ. ನೋಡಿ ಫ್ರೆಂಡ್ಸ್, ಫೇಸ್ ಪ್ಯಾಕ ರೆಡಿ ಆಯಿತು ಫ್ರೆಂಡ್ಸ್. ಇದರಲ್ಲಿ ನಾನು ಹಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಹಾಲು ನಮ್ಮ ಸ್ಕಿನ್ನಿಗೆ ಭಾಳ ಒಳ್ಳೇದು ರೀ.
ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ, ವೈಟ್ ಮಾಡುತ್ತೆ ಫ್ರೆಂಡ್ಸ್. ಸ್ವಲ್ಪ ಹಸಿ ಹಾಲನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ಹೋಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಪ್ಯಾಕನ್ನು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನಾವು ಹೆಂಗೆ ಅಪ್ಲೈ ಮಾಡ್ಕೋಬೇಕು ನಾನು ಹಾಕ್ಕೊಂಡು ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಪ್ಯಾಕ್ ರೆಡಿ ಆಯಿತು. ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡ್ಕೋ ಬದಲು ಮನೆಯಲ್ಲೇ ನಮಗೆ ಇದ್ದಿದ್ದರ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ನೇರವಾಗಿ ಹಾಕ್ಕೊಳ್ತಾ ಇಲ್ಲ. ಮೊದಲಿಗೆ ನನ್ನ ಮುಖನ ಕ್ಲೀನ್ಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹಸಿ ಹಾಲಿನಿಂದ ಕ್ಲೀನ್ಸಿಂಗ್ ಮಾಡ್ಕೊಳತ್ತಿದ್ದೇನೆ ರೀ, ಸ್ವಚ್ಛ ಮಾಡ್ಕೊಳತ್ತಿದ್ದೇನೆ ರೀ ಮುಖನ. ನೋಡಿ ಫ್ರೆಂಡ್ಸ್, ಮೊದಲು ನೀವು ಸೋಪ್ ಹಾಕಿ ತೊಳ್ಕೊಳ್ರಿ, ಬೇಕಾದ್ರೆ ಹಾಕಿ ತೊಳ್ಕೊಂಡು ನಡೀತೆ. ಆದರೆ ಈ ಥರ ಕ್ಲೀನ್ಸಿಂಗ್ ನಾವು ಮೊದಲು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್ ಮುಖನ. ನಾನು ಹಸಿ ಹಾಲಿನಿಂದ ಮೊದಲ ನನ್ನ ಮುಖಕ್ಕೆ ಹತ್ತಿ ಬಟ್ಟೆಯಿಂದ ಕ್ಲೀನ್ಸಿಂಗ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಮೊದಲು ಮುಖ್ಯವಾಗಿ ರೀ ನಮ್ಮ ಮುಖ ಸ್ವಚ್ಛವಾಗಿ ಮಾಡ್ಕೊಂಡನ ನಾವು ಮಾಡ್ಕೋಬೇಕಾಕತ್ರಿ ಫ್ರೆಂಡ್ಸ್. ಹಾಲು ನಮ್ಮ ಮುಖಕ್ಕೆ ಕ್ಲೀನ್ಸಿಂಗ್ ಭಾಳ ಒಳ್ಳೆಯದು ಫ್ರೆಂಡ್ಸ್, ಹೊಳಪು ಬರ್ತೈತ್ರಿ. ನೋಡಿ ಫ್ರೆಂಡ್ಸ್, ನಾನು ಈ ಥರ ಮೊದಲಿಗೆ ಕ್ಲೀನ್ಸಿಂಗ್ ಮಾಡ್ಕೊಂಡು ಆಮೇಲೆ ಅಪ್ಲೈ ಮಾಡ್ಕೋತೀನಿ ಫ್ರೆಂಡ್ಸ್.
ಅವ್ರದಂಗ ನಾವು ಅವ್ರ್ದ ನಾ ಅವ್ರದ್ದು ನಮ್ಗೆ ಕೊಡ್ಬೇಕು, ನಮ್ದು ಅವ್ರು.
ಬಾದಾಮ ಎಣ್ಣೆ ಇದ್ರೂ ಹಾಕೋಬೋದು, ಆದ್ರೆ ನನ್ನ ಹತ್ರ ಅದೇ ಇಲ್ಲಾರ್ಕ್ರಿ ನಾನು ಬಾದಾಮನ್ನು ಹಾಕ್ಕೊಳ್ತಾ ಇದ್ದೇನೆ. ಹಸಿವನ್ನು ಹಾಕ್ಕೊಂಡ್ರೆ ಭಾಳ ಬೆಸ್ಟ್ ರೀ ರೆಡಿಮಿ. ನೋಡಿ ಫ್ರೆಂಡ್ಸ್, ರೆಮಿಡಿ
ಪೈಪಿ ಕೊಡೋದಿಲ್ಲ.
ಕುತ್ತಿಗೆವರೆಗೂ ನೀವು ಕ್ಲೀನ್ಸಿಂಗನ್ನ ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟೊಂದು ಮುಖ ವಾಶ್ ಮಾಡ್ಕೊಂಡ್ರೂ ಮುಖದೊಳಗಿನ ಕೊಳೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹಚ್ಕೊಳ್ಬೇಕು, ಮೃದುವಾಗಿನ ಹಚ್ಕೋಬೇಕು ಫ್ರೆಂಡ್ಸ್.
ಡಾರ್ಕ್ ಸರ್ಕಲ್ಲು ಹೋಗಲಾಡಿಸುತ್ತೆ ಫ್ರೆಂಡ್ಸ್. ಮೊಡವೆಗಳನ್ನು ಬರೋಕೆ ಬಿಡುವುದಿಲ್ಲ ಇದು. ನೋಡಿ ಫ್ರೆಂಡ್ಸ್,
ಹ್ಮ್.
ಈ ಥರ ಮುಖಕ್ಕೆ ನಾವು ಮಸಾಜನ್ನ ಮಾಡ್ಕೋಬೇಕಾಕತ್ರಿ. ನೋಡಿ ಫ್ರೆಂಡ್ಸ್,
ಹಾ. ವಾವ ಜಾತ್ರೆ ಈಗ.
ಮಾಡಿ ಈ ಥರ ನಾವು ಒಂದು ಐದು ನಿಮಿಷನಾದರೂ ನಾವು ಮಸಾಜನ್ನ ಮಾಡ್ಕೋಬೇಕಾಕತ್ರಿ ಫ್ರೆಂಡ್ಸ್.
ಈಗ ಇಲ್ಲ ಅಂತ ದೈವಿ ಪೈವಿ ಎಲ್ಲ ಬಂದಾವ. ಹಾ.
ಮನೆಯಲ್ಲಿ ನಾವು ಫೇಸ್ ಪ್ಯಾಕನ್ನು ಈ ಥರ ಮಾಡಿ ಹಾಕ್ಕೊಂಡ್ರೆ ನೀವು ಪಾರ್ಲರಿಗೆ ಹೋಗೋ ಅವಶ್ಯಕತೆನ ಬೀಳಂಗಿಲ್ಲ ರೀ ಫ್ರೆಂಡ್ಸ್.
ವಾವ ಜಾತ್ರೆ ಅನ್ನತ್ತಾರ. ಅದ ಆತ್ಲೆ ಕೆಸರೈತಿ.
ನೋಡಿ, ನೀವು ಕುತ್ತಿಗೆವರೆಗೂ ಹಾಕ್ಕೋಬೋದು, ಎರಡು ಕೈಗಳಿಗೂ ಹಾಕ್ಕೋಬೋದು.
ಹ್ಮ್. ಹ್ಮ್. ಇದು ಆಗ್ತೈತಿ.
ಈ ಥರ ಮಸಾಜನ್ನ ಮಾಡ್ಕೋಬೇಕಾಕತಿ ಫ್ರೆಂಡ್ಸ್.
ಹ್ಮ್. ಅರ್ಬಿ ಸಿದ್ಧಂತ ಅರ್ಬಿ ಸಿದ್ಧಂತ.
ನೋಡಿ, ನನ್ನ ಮುಖ ಎಷ್ಟೊಂದು ಬ್ರೈಟಾಗಿ ಕಾಣ್ತಾ ಇದೆ, ವೈಟಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಮುಖದೆಲ್ಲ ಕೊಳೆನ ಪೂರ್ತಿಯಾಗಿ ಹೋಗುತ್ತೆ. ಮುಖದಲ್ಲಿ ಮೊಡವೆಗಳು, ಚುಕ್ಕೆಗಳು ಇವ ವಾರದಲ್ಲಿ ಎರಡು ಸರಿಗೆ ಹಚ್ಕೊಂಡ್ರೆ ಎಲ್ಲನೂ ಹೋಗಲಾಡಿಸುತ್ತೆ ಫ್ರೆಂಡ್ಸ್. ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ, ಫೇಶಿಯಲ್ ಮಾಡ್ಕೋ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲೇ ನೀವು ಫೇಶಿಯಲ್ನ ಮಾಡ್ಕೋಬೋದು. ಅಕ್ಕಿ ಹಿಟ್ಟಿನಿಂದ ಬರೀ ನಾಲ್ಕೇ ನಾಲ್ಕು ಬಾದಾಮಿನಿಂದ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನನ್ನ ಮುಖ ಯಾವ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಹಾಕೊಳ್ಳಿ ಫ್ರೆಂಡ್ಸ್, ನಾನು ನಿಮಗೆ ನನ್ನ ಮುಖದ ಮೇಲೆ ನೇರವಾಗಿ ಹಾಕ್ಕೊಂಡನ್ನು ನಾನು ನಿಮ್ಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಬೇಕು ಫ್ರೆಂಡ್ಸ್. ನೋಡಿ ಯಾವ ಥರ ಬ್ರೈಟಾಗಿ ಕಾಣಿಸ್ತಾ ಇದೆ ಅಲ್ವಾ.